ನಮಸ್ಕಾರ, NEWS 26ಗೆ ಸ್ವಾಗತ.
Simplesuni ನಿರ್ದೇಶನದಲ್ಲಿ ಶೀಲಂ ಮೋಕ್ಷ ಕುಶಾಲ್ ಸಾತ್ವಿಕ್ ಅಭಿನಯದ moda kavida vaatavarana ಚಿತ್ರದ ಮೊದಲ ಹಾಡು ಬಿಡುಗಡೆ ಕಾರ್ಯಕ್ರಮವನ್ನು ಎಂಎಂಬಿ ಲೆಗೆಸಿ ಜಿಟಿ ಮಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮುಖ್ಯ ಅತಿಥಿಗಳನ್ನ welcome ಮಾಡೋಣ. ಸರ್, ನಿಮ್ಗೆ ಎಷ್ಟು ವರ್ಷ ಆಯ್ತು ಸರ್ ಬರ್ಡೇ? ಇದು ಎಷ್ಟನೇ ವರ್ಷದ? ಈ ಬರ್ಡೇಗೆ ನಮ್ ಕಡೆಯಿಂದ ನಾವು ಕೊಡ್ತಾ ಇರುವಂತ ಸ್ಪೆಷಲ್ ಗಿಫ್ಟ್. ನಾವ್ ಇವತ್ತೇ ನೋಡೋದಕ್ಕೆ ಸಿಕ್ಕಿದ್ದು ಸುನಿ ಸರ್ ಅಪ್ಪ ಅಮ್ಮನ ಒಂದ್ ವೇದಿಕೆ ಮೇಲೆ. ಬಹುಶಃ 13 ವರ್ಷಗಳ ನಂತರ ನಾವು ಈ ವೇದಿಕೆಗೆ moda kavida vatavarana cinema song launch ಕಾರ್ಯಕ್ರಮಕ್ಕೆ ಕರೆಸಿದೀವಿ. ಒಂದ್ ಜೋರಾದ ಚಪ್ಪಾಳೆ ಬರ್ಲಿ ಆ ದಂಪತಿಗೆ. ಅಪ್ಪ ಪೊಲೀಸ್ ಅಲ್ವಾ?
ಇದು ಪರ್ಸ್ನಲ್ ಆಗುತ್ತೆ. ನಾನು ಫಿಲಮ್ಗೆ ಇಡೋಕ್ಕೆ ಇಷ್ಟಪಡ್ತೀನಿ, ಬಟ್ ಪರ್ಸ್ನಲ್ ಆಯಿತು, ಎಮೋಷ್ನಲ್ ಆಗ್ತೀವಿ, ಬೇಡ ಅದಂಗೆ.
ಆದ್ರೂ ಅವ್ರು ಅಲ್ಲಿಂದ ನಿಮ್ಗೋಸ್ಕರ ಬಂದಿದ್ದಾರೆ ಅಂದ್ರೆ ನೀವು ಒಂದ್ ಎರಡು ಮಾತಾಡ್ಲೇಬೇಕು.
ನಾನು ಬೆಳಿಗ್ಗೆ ಮನೆಗೆ ಹೋಗಿದ್ದೆ, ಇದು ಬರೋಕ್ಕೆ ಮುಂಚೆ ಮನೆಗೆ ಹೋಗ್ಬಿಟ್ಟು ಬಂದೆ ನಾನು.
ಅಲ್ಲಿ ಮಾತಾಡಿದೀನಿ ಅಂತ ಹೇಳಿಲ್ಲ, ಹೆಂಗ್ ಮೇಂಟೈನ್ ಮಾಡಿದ್ರಿ ಅಮ್ಮ?
ಹೇಳಿಲ್ಲ, ಇವ್ರು ಹೇಳಿಲ್ಲ.
ಅವನಿರೋದು ಸಿಂಪಲ್ಲು, ಯಾರಿಗೂ ಹೇಳೋದಿಲ್ಲ. ನಾವು ಹಂಗೆ ಸಿಂಪಲ್ ಆಗಿರೋದು, ಹಂಗೆ ಸಿಂಪಲ್ ಆಗಿರೋದು.
ಅಲ್ಲ, ಶಿಸ್ತಂತೂ ನಮ್ಮಲ್ಲಿ ಹುಟ್ಟು ಬಂದ್ಬಿಟ್ಟದೆ. ಯಾಕೆಂದರೆ ನನ್ನ ಇಲಾಖೆಯಲ್ಲಿ ಕೂಡ ನಾನು ಇನ್ನೊಬ್ಬರ ಅಧಿಕಾರಿಗಳು ಕೂಡ ಎದುರ್ಕೊಂಬಾರ್ದು ಕೆಲಸ ಮಾಡಿದವರಲ್ಲ. ವ್ಯವಸಾಯ, ಕೆಲಸ, ವ್ಯವಸಾಯ. ನಾನು ರೈತರ ಮಗನಾಗಿ ಹುಟ್ಟಿದ್ದೆ, ರೈತರ ಮಗನಾಗಿ ಕೆಲಸ ಮಾಡಿದೆ. ಇಲಾಖೆಯಲ್ಲಿ ಇದ್ದರೂ ನಾನು ರೈತನಾಗೆ ದುಡ್ಕೊಂಡು ತಿಂದಿದ್ದೀವಿ. ಇಲಾಖೆಯಲ್ಲಿ ನಾನು ಬೇರೆ ಏನೂ ಮಾಡಿಲ್ಲ. ಅದು ನನ್ನ ಸಹೋದ್ಯೋಗಿಗಳಿಗೂ ಗೊತ್ತು, ಅಧಿಕಾರಿಗಳಿಗೂ ಗೊತ್ತು. ನಾನು ಅಧಿಕಾರಿಗಳ ಹತ್ರ ಚಮಚಾಗಿರಿನೇ ಮಾಡಿಲ್ಲ.
ಒಳ್ಳೆ Song ಮಾಡಬೇಕಂದ್ರೆ ಕೆಲವರು ಒಂದು ಸೂಪರ್ ಮೂಡ್ ಇರಬೇಕು ಅಂತ ಹೇಳ್ತಾರೆ, ಆರ್ ಅಥವಾ ಒಂದು ಇನ್ಸ್ಪಿರೇಷನ್ ಇರಬೇಕಂತ ಹೇಳ್ತಾರೆ. But I believe when you surrounded by good people with you, when you surrounded with good hearted people, ಒಳ್ಳೆ ಕೆಲಸ ಬರುತ್ತೆ, ಒಳ್ಳೆ ಮ್ಯೂಸಿಕ್ ಬರುತ್ತೆ. In that way I been blessed with a great director and a great team. Especially Sheelam, I think I would describe you as with a lot of patience you had over the last 3 years, and ಇದು ಬಂದ್ಬಿಟ್ಟು ನಿಮ್ಮ ಫಸ್ಟ್ ಸ್ಕ್ರೀನ್ ಪ್ರೆಸೆನ್ಸ್.
ಹೋಗಿದೆ. ಬಟ್ ಅದಕ್ಕೆ ಇವರು ಹಾಕಿರೋ ಎಫರ್ಟ್ ಇದೆಯಲ್ಲ ಸರ್, ಅದು ತುಂಬ ಕಷ್ಟ. ಯಾಕಂದರೆ ಬೆಳಿಗ್ಗೆ ಮೋಸ್ಟ್ಲಿ 6:30 ಗಂಟೆಗೆ ಲೈಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ಮುಗ್ದಾಗ ಆಲ್ಮೋಸ್ಟ್ ಬೆಳಿಗ್ಗೆ 4 ಗಂಟೆನ 5 ಗಂಟೆನ ಆಗೋಗಿತ್ತು. ಅದಕ್ಕಿಂತ ಮುಂಚೆ ಯಾಕಂದರೆ ರಿಹರ್ಸಲ್ ಕೂಡ ಒಂದು 2-3 ದಿವಸ ಮಾಡಿದ್ದಾರೆ ನಮ್ಮ ಕೊರಿಯೋಗ್ರಾಫರ್ ಮಧು ಜೊತೆ ಸೇರಿಕೊಂಡು. ಯಾಕಂದರೆ ಈ ಒಂದು ಸಿನಿಮಾ ಕ್ಯಾಮ್ರಾ ನಮ್ಮ ಸ್ಟಿಲ್ ಕ್ಯಾಮ್ರಾ ಥರ ಅಲ್ಲ, ಅದು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಆ ಕ್ಯಾಮ್ರಾ ಕೈಲಿ ಹಿಡ್ಕೊಳ್ಳೋದೇ ಕಷ್ಟ, ಅದ್ರ ಜೊತೆ ಅದನ್ನು ಗಿಂಬಲಲ್ಲಿ ಹಿಡ್ಕೊಳ್ಳೋದಿದೆಯಲ್ಲ ಸರ್, ಅದೇನು ಒಂದು ಟೇಕಲ್ಲ, ಆಲ್ಮೋಸ್ಟ್ ಒಂದು 10-15 ಟೇಕ್ ಆಗಿದೆ, 14 ಟೇಕ್ಸು. ಒಂದು ಪಾಯಿಂಟಲ್ಲಿ ನಾವು ಅಂದ್ಕೊಂಡ್ವಿ ಕಟ್ ಮಾಡಿ ಮಾಡೋಣ ಅಂತ, ಬಟ್ ಆದರೂ ವಿಲಿಯಮ್ ಸರ್ ಮತ್ತು ಇವೆಲ್ಲ ನಾವು ಮಾಡ್ತೀವಿ ಅಂದರು.
So each and every moment lighting tracking ಇರ್ಬೋದು, ಆಮೇಲೆ ಪೊಸಿಷನ್ಸಿಂಗ್ ಇರ್ಬೋದು, ಎಲ್ಲನೂ ಕ್ಲೀನಾಗಿ ನಮಗೆಲ್ಲ ಗೈಡ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಬಟ್ ಅವ್ರು ಹೇಳ್ಕೊಳ್ತಿಲ್ಲ. I'm really appreciate that. ಅಂದರೆ ನನ್ನನ್ನು ತುಂಬ ಮೇಲೆ ಎತ್ತಿಡಿತಾ ಇದ್ದಾರೆ. ಅವ್ರ ದೊಡ್ಡತನ ಅದು ಆ್ಯಕ್ಚುಲಿ. ಅವ್ರ ಬೆನ್ನೆಲುಬೆ ನಾವು. ಅವರಿಲ್ಲ ಅಂದರೆ ನಮ್ಗೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಸರ್. ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಈ ಮೂವಿನ ಆ್ಯಕ್ಚುಲಿ ನವೆಂಬರ್ 14ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು, ನಾವು ಯಾವಾಗ ಕುಂಬಳಕಾಯಿ ಹೊಡೆದಾಗ ನವೆಂಬರ್ 14ಗೆ ಈ ಮೂವಿ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಅದು ಡಿಸೆಂಬರ್ 25 ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಡಿಸೆಂಬರ್ 25 ದೊಡ್ಡ ಮೂವೀಸ್ ಬರ್ತಿರೋದ್ರಿಂದ ಸೊ ನಾವು ಅರ್ಲಿ ಆಗೋಣ ಅಂತ ಗತವೈಭವ ನವೆಂಬರ್ 14 ಪ್ಲ್ಯಾನ್ ಮಾಡ್ಕೊಂಡು ಅವಾಗ ಸರಿ ಬಿಟ್ಟು ಇದು ಗತವೈಭವದಲ್ಲಿ ಸುನಿ ಸಿನಿಮಾಸ್ ಇದೆ, ಇದ್ರಲ್ಲಿ ರಾಮ್ ಮೂವೀಸ್ ಇದೆ, ರಾಮ್ ಮೂವೀಸ್ ಸುನಿ ಸಿನಿಮಾಸ್ ಇದ್ದಂಗೆನೆ. ಸೊ ಇದರಲ್ಲೂ ನಾನು ಏನು ಕ್ಲಾರಿಟಿ ಬೇಕಾದ್ರೂ ತಗೋಬೋದು. ಸೊ ನಾನು ಒಂದೇ ಮಾತಲ್ಲಿ ಕೊಟ್ಟೆ, VFX ಅವರು ಎಲ್ಲರೂ ಬಂದು ಒಂದು ಮೀಟಿಂಗ್ ಮಾಡಿದ ತಕ್ಷಣ ನಾನು ಹೇಳ್ದೆ, ಇಲ್ಲ ನವೆಂಬರ್ 14 ಗತವೈಭವ ಬರೋಣ, ಆಮೇಲೆ ನಾನು ಬರ್ತೀನಿ ಅದನ್ನ ಹೇಳ್ಕೋಬೋದು ಅಂತ ಹೇಳಿ.
ನಮ್ಮ Song ರಿಲೀಸ್ ಆಗಿದೆ ಇವತ್ತು, ತುಂಬ ಖುಷಿ ಆಗ್ತಿದೆ. First of all, thank you so much. ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಸೊ ಖುಷಿ ಆಗತ್ತೆ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾದ ಕೊನೆ ತನಕ ಇರಲಿ. I think ಬರೀ ಈ ಸಿನಿಮಾ ಅಲ್ಲ, ಮುಂದೆ ಎಲ್ಲ ಬರೋ ಎಲ್ಲ ಸಿನಿಮಾ ಮೇಲೇನೂ ಇರಲಿ ಅಂತ ಕೇಳ್ಕೊತೀನಿ. And also I'm really sorry, last time ಬರೋಕ್ಕಾಗಲಿಲ್ಲ press ಮೀಟ್ಗೆ, so ನಿಮ್ಗೆ ಕ್ಷಮೆ ಇರಲಿ.
ಸಿನಿಮಾ ಬಗ್ಗೆ ಆಮೇಲೆ ಮಾತಾಡ್ತೀನಿ, Song ಬಗ್ಗೆ ಎಲ್ಲ ಹೇಳಿದ್ದಾರೆ, ಅದನ್ನೇ ಇನ್ನೊಂದು ಸ್ವಲ್ಪ ಹೇಳ್ತೀನಿ ಅಷ್ಟೇ. ಚಾಲೆಂಜ್ ಇದ್ದಿದ್ದೇನೆಂದರೆ ಒಂದು ಮ್ಯೂಸಿಕ್ಕು ಪ್ಲಸ್ಸು ಲೈಟ್ಸು ಮತ್ತು ಆರ್ಟಿಸ್ಟ್ ಮೂರು ಜನನೂ ಒಂದೇ ಟೈಮಲ್ಲಿ ಮಾಡಬೇಕಾಯ್ತು. ಕೆಲವು ಟೈಮಲ್ಲಿ ಲೈಟ್ಸು ಮಾಡೋರು ತಪ್ಪು ಮಾಡ್ತಾಯಿದ್ರು. ಬಟ್ ಮಧ್ಯರಾತ್ರಿ 1 ಗಂಟೆ ಅಷ್ಟು ಟೈಮಲ್ಲಿ ಎಲ್ರಿಗೂ ಪೇಷನ್ಸ್ ಹೊರಟೋಗಿತ್ತು. ನಾನು ಹೋಗ್ಬಿಟ್ಟು ಹೇಳಿದೆ, ಶೀಲಂ ಸರ್ ಪರವಾಗಿಲ್ಲ ಸರ್, ಒಂದು ಮಧ್ಯ ಬ್ಲ್ಯಾಕಲ್ಲಿ ಚೀಟ್ ಮಾಡಿಬಿಟ್ಟು ಮಾಡಿಬಿಡೋಣ ಅಂತ. ಇಲ್ಲ ಸರ್, ನಾವು 1.5 ತಿಂಗಳು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ, ಇಲ್ಲ ಮಾಡೋಣ, ಇನ್ನೊಂದು ಮಾಡೋಣ, ಇನ್ನೊಂದು ಇನ್ನೊಂದೊಂದು ಅಂದ್ಬಿಟ್ಟು.
ಅರೌಂಡ್ 720 ಡೇಸ್ ಆದಮೇಲೆ ಆ ವರ್ಲ್ಡ್ ವಾರ್ ಎಂಡ್ ಆಯಿತು. ಸೊ ವರ್ಲ್ಡ್ ವಾರ್ ಅನ್ನೋದು actually dangerous to the world. World war and love war both are dangerous ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮಿಗಿಲಾಗಿ ಮಾನವೀಯತೆ ಮುಖ್ಯ. ಸೊ ಭಾಷೆ, ದೇಶ, ರಾಜ್ಯ ಎಲ್ಲದಕ್ಕಿಂತ ಮುಖ್ಯ ಮಾನವೀಯತೆ ಮುಖ್ಯ. ಈ ಮಾನವೀಯತೆ ಅಂತ ಹೇಳ್ತಾ ಈ ಮಾತು ಶುರು ಮಾಡ್ತಾ ಇದ್ದೀನಿ. ಬಂದಿರತಕ್ಕಂತಹ ಎಲ್ಲ ಪತ್ರಿಕಾ ಮಾಧ್ಯಮ, NEWS channel, YouTubers and social media ಇನ್ಫ್ಲುಯೆನ್ಸ್ಗೆ ಸ್ವಾಗತಗಳು.
ಅಲ್ಲ.
ಹೆಚ್ಚಿನಾಗಿ ಜಾಸ್ತಿ ಏನು ಹೇಳೋಕ್ಕೋಗಲ್ಲ. ನಾನು ಮೋಸ್ಟ್ ನನ್ನ ಲೈಫಲ್ಲೇ ಸುನಿ ಸರ್ ಜೊತೆ ಫ್ರೆಂಡ್ಶಿಪ್ ಆದಾಗಿಂದ ಜಾಸ್ತಿ ಹೊತ್ತು ಹೋಲ್ಡ್ ಮಾಡಿದ ಸಿಗರೇಟ್ ಇವತ್ತಿಂದ ಅಪ್ಪ ಅಮ್ಮ ಕರೆಸಿದ್ದು.
Song ಬಗ್ಗೆ ಹೇಳಬೇಕು ಅಂದರೆ ಒಂಥರ ಈ Song ನನಗೆ ಲವ್ ಅಟ್ ಫಸ್ಟ್ ಬೀಟ್ ಅಂತಲೇ ಹೇಳ್ಬೋದು. ಈ Song ಕೇಳಿದ ತಕ್ಷಣ ನಾನು ಹೇಳ್ತಾ ಇದ್ದೆ, ಹೆಂಗೆ ಶೂಟ್ ಮಾಡ್ತಾರೆ ಈ Song, ನಂಗೆ ತುಂಬ ಇಷ್ಟ. ಇಡೀ ಆಲ್ಬಮಲ್ಲಿ ನನ್ನ ಫೇವ್ರೇಟ್ Song ಇದು. ಆ್ಯಂಡ್ ಒನ್ ಶಾಟ್ ಅಂದಾಗ ಹಾನೆಸ್ಟ್ಲಿ ತುಂಬ ನರ್ವಸ್ ಆಗಿದೆ ಆ್ಯಂಡ್ ಸ್ವಲ್ಪ ಎಕ್ಸೈಟ್ಮೆಂಟ್ ಕೂಡ ಇತ್ತು, because one ಟೇಕಲ್ಲಿ ಫಸ್ಟ್ ಟೈಮ್ ಅಬ್ವಿಯಸ್ಲಿ ನಮ್ಮೆಲ್ಲರಿಗೂ. ಸೊ ಇದಕ್ಕೆ ಫಸ್ಟ್ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಇಂಡಸ್ಟ್ರಿಯಲ್ಲೂ ಒಬ್ಬರು ರಾಕ್ ಸ್ಟಾರ್ ಇದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Judah sir, you are amazing and you are a rock star. Thank you for this beautiful musical bit and.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.